ಹಾ
ನೀ ಪ್ರಶ್ನೆ ಏನ ಹೇಳಿಲ್ಲ ನನಗ.
ಹೌದ್.
ನನ್ನ ಪ್ರಶ್ನೆಕಂತೂ ಸನೇಕೆ ಬಂದಿಲ್ಲ ನೀನು.
ಬರೇ ನಿನ್ನ ಪ್ರಶ್ನೆಗೆ ಓಡಾಡಕತ್ತಿದಿ.
ಹಾ,
ಹಾ,
ನಮ್ಮದು
ಇವತ್ ನಮ್ಮ ಮೇಳ ಬಾ, ನಾಳೆಗೆ ಯಾವ ಬಸ್ಸು ಅಂದ್ರೆ ಬಂದೇ ಬಿಟ್ಟವ. ಅವನ್ ಹೇಳ್ತಾನು ಮೇಳ ಅವಂದ ಅಲ್ಲದು, ಸಿದ್ದನಗೌಡನ ಮೇಳ.
ಅದಕ್ಕೆ ತಮ್ಮ
ಸಿದ್ದನಗೌಡಗೆ ನಾವು ಮಾತಾಡ್ಬೇಕು, ನಮ್ಮ ನಮಗ ಅವ ಮಾತಾಡ್ಬೇಕು.
ಇರ್ಲಿ. ಯಾಕಪ್ಪ ಅಂದ್ರೆ ಆ ಮೇಳೆ ಬಂದಾನಂದ್ರ ಅದೇ ಊರವ ಅವ.
ಹಾ
ನಾಳೆಗೆ ಸಿದ್ದುಗೌಡನ ಅಪೋಸಿಟ್ ನಮ್ಗೆ ಅವ ಸಾವಿರ ಕೊಡ್ತಾನಂದ್ರೆ ನನ್ನ ಬಲ್ಲಿ ಹದಿನೈದು ನೂರಕ್ಕೆ ಬಂದು ಸಿದ್ದುಗೌಡಕ್ಕೆ ಬೈಯವನೇ ಅವ. ಅವನೇ ಲೆಕ್ಕ ಕಿಡ್ಲಕ್ಕೆ ಹೋಗ್ಬೇಡಿ ನೀವು.
ಹಾ ಹೇಳ ನಿನಗ.
ಮುಂಜಾನೆ ಹೇಳಿ ನಾನು
ಹೌದು ಹೌದ್
ಹ್ಯಾಂಗ ಬಂದದ ವಿಷಯ.
ಹೌದು ಹೌದು. ಏನ್ ಹೇಳಿವ್ರಿ ಅಪ್ಪ?
ಜೇರ ನಮ್ಮದು ಅಲ್ಲ ಅಂದೆ ಅಂದ್ರೆ ನಿಮ್ಮದು ಹೇಳ್ಬೇಕಂದೀವಿ. ಕಮಿಟಿ ಅವ್ರದ್ದು ನಿರ್ಣಯ ಅದೇ ಅದ.
ಹೌದ್ ಹೌದ್ರಿ.
ಅಲ್ಲ ಅಂದೀವಿ.
ಹೌದ್.
ವಿಷಯ ಏನು ಮಾಡಿದಪ್ಪ ಅಂದ್ರ
ಏನ್ ಮಾಡಿವ್ರಿ ಅಪ್ಪ?
ಬುಕ್ದಾಗೆ ಹೇಳಿ ನಂದಿದ್ದೆ, ನಿನಗೆ ಬುಕ್ಕನೇ ತಗೊಂಡ್ಬಿಡು. ಯಾಕ ಭಾಳ ಬುಕ್ದಾಗ ಓಡಾಡತ್ತೀನಿ ನೀನು.
ಹೌದ್ ಹೌದು
ಬುಕ್ಕದ ಹೆಸರು ಹೇಳಿಬಿಡ್ತೀವಿ.
ಹೌದ್.
ಜೇರ್ ಅಲ್ಲ ಅಂದ್ರೆ ನೀನು ಬುಕ್ಕ ತೊಗೊಂಡು ಸ್ಟೇಜಿಗೆ ಬರ್ಬೇಕು. ಎಲ್ಲಾರು ನಾಟಕ ಮಾಡಿದ್ರೆ ನಡೆಯಂಗಿಲ್ಲ.
ಹಾ
ನಂದು ಅಲ್ಲ ಅಂದ್ರೆ ಸೀದಾ ನೀನು ಬುಕ್ಕ ತೊಗೊಂಡ್ಬರ್ಬೇಕು ಸ್ಟೇಜಿಗೆ.
ಹೌದಲ್ರಿ ಅಪ್ಪ.
ನಿನಗೆ ಬುಕ್ಕದ ಹೆಸರು ಹೇಳ್ತೇವೆ ನಾವು.
ಹೌದ್ ಹೌದು ಹೇಳ್ರಲ್ಲ.
ಏನ್ ಹೇಳಿಯಪ್ಪ ಅಂದ್ರ
ಏನ್ ಹೇಳಿರಿ?
ಕವಿ ಬರ್ದಾನ ಮಾದ ಮಾತಿಲೆ ಹೇಳೋಣ ಮಾದಲ್ನ ಕವಿತ್ ಕಟ್ಟ ನಮ್ಮನ್ನ ತಿಳಿವಿ, ಇದು ಸುಳ್ಳಂದಿ ನೀನು.
ಹೌದ್ ಹೌದ್.
ಯಾಕಪ್ಪ ಅಂದ್ರ ಹಾಲು ಮತ್ತ ಪ್ರಶ್ನೆ ಉತ್ತರ ಪುರಾಣ
ಯಾಕ್ರಿ ಅಪ್ಪ? ಹೌದು
ಬಾಯ್ತೋಡಿ ಹೇಳಿಲ್ಲ ನಿನಗ ನಾವು.
ಹೌದು
ಸುಳ್ಳು ಮಾಡು, ಬಾಯ್ತೋಡಿ ಹೇಳಿದೆ ಅಂದ್ರೆ ಸುಳ್ಳು ಮಾಡು.
ಹೌದು ಹೌದು.
ಹಾಲು ಮತ್ತಕ್ಕ
ಯಾವಾದ್ರಿ ಬುಕ್ ಯಾವಾದ್ರಿ ಇನ್ನೊಂದ್ಸರಿ ಹೇಳ್ರಿ ಅವ್ರಿಗೆ.
ಹಾಲು ಮತ್ತ ಪ್ರಶ್ನೆ ಉತ್ತರಗಳು
ಹಾ, ಅದ್ರಾಗ ಬಿಟ್ಟು ಬೇರೆ ಐತ ಬುಕ್ಕ ತೊಗೊಂಬರೋ ಟೇಜ್ಗೆ.
ನಿನಗ ಬುಕ್ಕ ಪೇಜ್ ನಮ್ಮ ಪೇಜ್ಗೆ ಎಲ್ಲ ತೋರಿಸ್ತೇವೆ ನಾವು.
ಹೌದ್
ನಮ್ಮದು ಸುಳ್ಳು ಅಂದೆ ಅಂದ್ರ.
ಹೌದು.
ಇನ್ನೊಂದು ವಿಷಯ ಏನಪ್ಪಾ ಅಂದ್ರ
ಏನ್ರಿ ಅಪ್ಪ?
ಪರಮಾತ್ಮನ ಲಿಂಗ ಯಾರ ಅಂಗೈಯೊಳಗೆ ಉದ್ಭವ ಆಗ್ಯದ, ಉದ್ಭವ ಆಗ್ಲಕ್ಕ ಸಂದರ್ಭ ಏನು?
ಹೌದು
ಮೊದಲಿನ ಸಲ ನಿನಗೆ ಹೇಳೇವು ಬಾಯ್ತೋಡಿ ಯಾವಾರದು, ಈ ಸದ್ಯದ ರೋಕಣ ಯಾವಾರ ಇದು.
ಹೌದು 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 ಹೌದು
ನಂದಲ್ಲಂದ್ರೆ ಇದಕ್ಕೂ ಬುಕ್ಕ ತರಬೇಕು, ಇದ್ರದ್ದು ಬುಕ್ಕದ ಹೆಸರು ಹೇಳ್ತೇವೆ ನಿನಗ.
ಹೌದು.
ಏನಪ್ಪಾ ಅಂದ್ರ
ಏನ್ರಿ ಅಪ್ಪ?
ಲಚ್ಚಾಣ ಸಿದ್ಧಲಿಂಗ, ಲಚ್ಚಾಣ ಸಿದ್ಧಲಿಂಗನ ಮಠದಾಗ ಎಲ್ಲಾ ಲಿಂಗ ಗುರು ದೀಕ್ಷೆ ಗುರು ದೀಕ್ಷೆಕ್ಕೋಸ್ಕರ ಲಚ್ಚಾಣಕ್ಕೆ ಹೋಗಿದ್ದ.
ಹೌದು ಹೌದು ಹೌದು
ಆ ಸಂದರ್ಭದೊಳಗ ಲಿಂಗ ಇದ್ದವ್ರಿಗೆ ದೀಕ್ಷೆ ಕೊಡ್ತಾರ ಮಠದಾಗ, ನಿನಗ ಕುಡಂಗಿಲ್ಲ ಅಂತೇಳಿ ಮಾತಾಡೋದೊಳಗ ಸಿದ್ಧಲಿಂಗ ಮಹಾರಾಜರು ಮಾತಾಡ್ಯಾರ.
ಹೌದು ಹೌದು ಹೌದು
ಅದೇನಪ್ಪ ಅಂದ್ರ ಆ ಸಂದರ್ಭದೊಳಗ ಶಿಷ್ಯರಾದ ಎಲ್ಲಾ ಲಿಂಗ ಮಹಾರಾಜರು ಅಂಗೈ ಒಳಗ ಪರಶಿವನ ಲಿಂಗವನ್ನು ಉದ್ಭವಿಸಿ ಪವಾಡ ಮಾಡಿ ತೋರ್ಸ್ಯಾನ.
ಹೌದು. ಏನ್ ಹೇಳ್ಯಾರಿ ಅಪ್ಪ? ಹೌದು ಹೌದು
ಅವಾಗ ಸಿದ್ಧಲಿಂಗ ಮಹಾರಾಜರಿಗೆ ತೋರ್ಸ್ಯಾನ.
ಹಾ ಹಾ
ಇದು ಬುಕ್ ಹೆಸರು ಹೆಂಗಪ್ಪ ಅಂದ್ರೆ ಹಾಲು ಮತ್ತು ಎಲ್ಲಾ ಲಿಂಗನ ಅದ್ಭುತ ಪವಾಡಗಳು.
ಹೌದು
ಬುಕ್ಕ ಬರೆದವರು ಚಿಂಚಲಿ ಸೋಮೇಶ್ವರ.
ಹೌದು.
ಇದು ಸುಳ್ಳಂದ್ರೆ ನೀನು ಬುಕ್ಕ ತರಬೇಕು ಇಲ್ಲಿಗೆ, ಒಪ್ಕೋತೇವ್ ನಾವು.
ಅವು ಯಾವ? ಹಾ
ಬುಕ್ಕ ತೋರ್ಸಕ್ಕೆ ಏನಪ್ಪ ಅಂದ್ರೆ ಹೇಳಿ ಅವರಿಗೆ ಕರೆ ತಪ್ಪರ ಕರೆಕ್ಟ್ ಅಲ್ಲಿ, ಸುಳ್ಳು ಅಂದ್ರೆ ಬುಕ್ಕ ಅವ್ರು ತರ್ಬೇಕ.
ಹೌದ್.
ಇದು ಹ್ಯಾಂಗಪ್ಪ ಅಂದ್ರೆ ವಿಷಯ ನಿಮ್ಗೊಂದು ವಿಷಯ ಮಾಡಿ ನಾವು ಬಿಡು, ನಾವು ಶಾಣ್ಯರಿಲ್ಲ, ನೀವು ಶಾಣ್ಯರಿದ್ದೀರಿ.
ಹೆಂಗದ್ರಿ? ಹೌದು. ನಿನ್ನಿಂದ ಶಾಣ್ಯರ ಐದೈದು ಬುಕ್ಕ ಮಾಡುದು, ನಾಲ್ಕು ಮಂದಿ ಕೂಡುದು, ಅವಕುರ್ದನ ಪ್ರಶ್ನೆ ಹಾಕೋದು, ಹಿಂಗಿರಬಾರ್ದು.
ಹ್ಯಾಂಗಪ್ಪ ಅಂದ್ರ
ಪಕ್ಕ ಚಿನ್ನ ಬಂದಂಗ ಬರಬೇಕು.
ನಾ ಮಾಡಿರ್ತಕ್ಕಂಥ ಪ್ರಶ್ನೆ ಕರ್ನಾಟಕ ತುಂಬಾ ಬುಕ್ ಸಿಗಬೇಕಲ್ಲ, ಅಂತ ಬುಕ್ದಾಗ ಮಾಡಿ ನೀ ಹೇಳ್ಬಾ.
ಹಾ, ಬಿಜಾಪುರಕ್ಕೆ ಹೋದ್ರು ಸಿಗಬೇಕು ಬುಕ್ಕ.
ನೀ ಮಾಡಿದ ಬುಕ್ಕ ಹ್ಯಾಂಗಪ್ಪ ಅಂದ್ರ ಮೂರರಿಂದ ನಾಲ್ಕು ಮಂದಿ ಮತ್ತು ಐದು ಮಂದಿ ಒಂದು ಮೂವತ್ತರಿಂದ ನಲ್ವತ್ತು ಪೇಜಿನ ಬುಕ್ಕ ಬರೆಯೋದು, ಯಾರಿಗೆ ಕುಂಡರೆ ಬಲ್ಯಕ್ಕೆ ಇಟ್ಕೊಂಡು ತಿರುಗಾಡೋದು, ಅದ್ರಾಗ ಪ್ರಶ್ನೆ ಮಾಡೋದು.
ಹಾ, ಐದು ಮಂದಿ ನಿಮ್ಮ ಮಂದಿನೇ ಹಂಗೆ ಅದ.
ಇವು ಇದು ಡೂಪ್ಲಿಕೇಟ್ ಯಾವ ನಕೋ.
ಹಾ ಹಾ
ನಾನು ಮಾಡಿ ನಿನಗೆ ಪ್ರಶ್ನೆ ಬುಕ್ದಾಗೆ ಮಾಡೀನಿ. ನಾ ಮಾಡಿರ್ತಕ್ಕಂಥದ್ದು ಪುರಾಣ ಎಲ್ಲಿ ಬೇಕಾದಲ್ಲಿ ಸಿಗ್ತದ,
ಹೌದ್. ಹೋಗಿ ನೋಡಿದ್ರಿ ಸದ್ ಹೋಗಿ ಸಿಗಬೇಕದು.
ಸಿಗ್ತದ ಎಲ್ಲಿ ಬೇಕಾದಲ್ಲಿ.
ಹಾ
ನೀ ಪ್ರಶ್ನೆ ಏನ ಹೇಳಿಲ್ಲ ನನಗ, ನನ್ನ ಪ್ರಶ್ನೆಕಂತೂ ಸನೇಕೆ ಬಂದಿಲ್ಲ ನೀನು.
ಹೌದ್. ಬರೇ ನಿನ್ನ ಪ್ರಶ್ನೆಗೆ ಓಡಾಡಕತ್ತಿದಿ.
ಹಾ,
ಹಾ,
ನಮ್ಮದು ಸುಳ್ಳು ಅಂದ್ರೆ ನಿಂದ ಹೇಳತ್ತೇಳಿ ನಾವು. ಯಾಕಪ್ಪ ಅಂದ್ರೆ ಉಗುಳಚ್ಚು ಯಾವ ಮಾಡಬೇಡ ತಿಳಿದಿ, ನಮ್ಮದು ಸುಳ್ಳು ಅಂದ್ರೆ ನೀವು ಮಾಡಿ ಹೇಳ್ಬೇಕಂತ ಹೇಳಿ ನಾನು. ಅದಕ್ಕೆ ತಮ್ಮ
ಏಯ್ ಅವಂದೇನ್ ಹೇಳ್ತು, ಅವಂದ್ ಬಿಡು, ಸಿದ್ದಣ್ಣಗೌಡ್ರದ್ ಇಡೀ. ಅದೇ ಇವತ್ ನಮ್ಮ ಮೇಳ ಬಾ, ನಾಳೆಗೆ ಯಾವ ಬಸ್ಸು ಅಂದ್ರೆ ಬಂದೇ ಬಿಟ್ಟವ. ಅವಂದ್ ಹೇಳ್ತನು ಮೇಳ ಅವಂದ ಅಲ್ಲದು, ಸಿದ್ದನಗೌಡನ ಮೇಳ.
ಅದಕ್ಕೆ ತಮ್ಮ
ಸಿದ್ದನಗೌಡಗೆ ನಾವು ಮಾತಾಡ್ಬೇಕು, ನಮ್ಮ ನಮಗ ಅವ ಮಾತಾಡ್ಬೇಕು.
ಇರ್ಲಿ. ಯಾಕಪ್ಪ ಅಂದ್ರೆ ಆ ಮೇಳೆ ಬಂದಾನಂದ್ರೆ ಅದೇ ಊರವ.
ಹಾ
ನಾಳೆಗೆ ಸಿದ್ದುಗಳ ಅಪೋಸಿಟ್ ನಮ್ಗೆ ಅವ ಸಾವಿರ ಕೊಡ್ತಾನಂದ್ರೆ ನನ್ನ ಬಲ್ಲಿ ಹದಿನೈದು ನೂರಕ್ಕೆ ಬಂದು ಸಿದ್ದುಗೌಡಕ್ಕೆ ಬೈಯವನೇ ಅವ. ಅವನೇ ಲೆಕ್ಕ ಕಿಡ್ಲಕ್ಕೆ ಹೋಗ್ಬೇಡಿ ನೀವು.
ಹಾ ಹೇಳ ನಿನಗ.
ಮುಂಜಾನೆನೇ ಹೇಳಿ ನಾನು.
ಹೌದು.
ಅದಕ್ಕೆ ಈ ಸರಿ ಹೆಂಗಪ್ಪ ಅಂದ್ರೆ ನಮ್ಮ ಸಿದ್ದುಗೌಡರು ಜಾನಪದ ದಾಟಿ ಆಡಿದ್ರೆ ಮುಂದೆ ಕ್ಯಾಲಿ ಆಡ್ಬೇಕಿಲ್ಲ, ಬರೀ ಜಾನಪದ ಆಡುದ?
ಹೌದ್. ಏನ್ರಪ್ಪ? ಏ
ಅವ್ ಮಜಾ ಕಟ್ ಮಾಡೋದು ಹೆಣ್ಮಕ್ಳ ಮೇಲೆ ಅವ್ರು.
ಹೌದ್.
ಮುಂದಿನ ಸಂದಿಗೆ ಯಾವಾದು, ಮತ್ತೆ ಮುಂದಿನ ಸಂದಿಗೆ ಯಾವಾದು, ಅವು ಹೆಣ್ಮಕ್ಳು ಮಾಡ್ತಾರ ಅವು.
ನಾ ಏನ್ ಹೇಳಮ್ರಿ ಗೌಡ್ರ, ನೀವು ನಾಲ್ಕು ವರ್ಷನವ್ರ ಅಂತ ಹೇಳ್ತೀರಿ, ನಾವು ಹತ್ತು ವರ್ಷನವ್ರ ಅಂತ. ನಿಮಗ್ ಗೌಡ್ರ ಗೌಡ್ರ ಅಂದಿದ್ರೆ ಕಿಮ್ಮತ್ ಕೊಡ್ರಿ ಗೌಡ್ರ ನಮ್ಗ.
ಇರ್ಲಿ ತಮ್ಮ ಇರ್ಲಿ. ಅದಕ್ಕ ಅವ್ರು ಜಾನಪದ ಯಾವಾಗ ಹಾಡಿದ್ರೆ ಕೇಳಿರಿ ನೀವೆಲ್ಲರೂ.
ಹೌದ್
ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು ಇಟ್ಟಿದಾರ ಕೊಡುವ ಚೋರು.
ಹೌದ್.
ಬರೇ ಜಾನಪದ ಹಾಡಿ ಬಿಡಂಗಿಲ್ಲ ನಾನು. ಅದ್ರೊಳಗೊಂದು ಪೂರ ಕ್ಯಾಲಿನೇ ಐತಿ.
ಇದ್ರೆ ಹೇಳೋದು, ಇರ್ಲಿಕ್ಕಿಲ್ಲ.
ಇಲ್ಲ, ಆ ಕ್ಯಾಲಿ ಏನಪ್ಪ ಅಂದ್ರೆ ಆ ದಾಟಿ ಒಳಗೊಂದು ಕ್ಯಾಲಿ ಹಾಡಿ ಮಂಗಳಾರತಿ ಅಂದ್ರೆ ಮಂಗಳಾರತಿ, ಹೊಳೆ ಪಾಳೆ ಅಂದ್ರೆ ಹೊಳೆ ಪಾಳೆ.
ನೀವ್ ಹ್ಯಾಂಗ ಅಂತೀರಿ ಹಂಗ.
ಹಾ, ಅದಕ್ಕೆ ಒಂದು ಸತ್ಯ ಸುಂದರವಾದ ಚಾಲ ಹಾಡಿ ಸರ್ಜೋಡಿ ಕಲಾವಿದರು ಚಾನ್ಸ್ ಕೊಡುವಂತಮ್ಮ.
ಹೌದ್ ಹೌದ್.
ಯಾಕಪ್ಪ ಅಂದ್ರ ಕ್ಲಿಯರ್ ಮಾಡ್ಕೋ ಅನ್ನಂಗ ಐತಪ್ಪ ಅಂದ್ರ ಸಂಶಯ ಐತಪ್ಪ ಅಂದ್ರೆ ಎದ್ದಿಗೆ ಸ್ಟೇಜ್ ಬರ್ಬೇಕು, ಎದ್ದು ಬರ್ಲಿಕ್ಕಪ್ಪ ಕ್ಲಿಯರ್ ಅಂತ ಆರ್ತದ.
ಆಗಿಲ್ಲಿನ ಹೌದ. ನಿನ್ ಹಿಂದೆ ಯಾರು ಬರ್ತಾರ? ಟೇಜಿಗೆ ಬಂದಿಲ್ಲ ಓ ಮಾಸ್ತರ, ಇದೇ ಜಪ್ತಿಗೆ ಸಿದ್ದಣ್ಣಗೌಡ.
ಅವ್ರು ಯಾರು ಯಾಕೆ ತರ್ಲಾಕ್ ತಮ್ಮ, ನಮಗೆ ಅದಕ್ಕೆ ಬೇಕಾಗ್ಯದ. ಅವ್ರಿಂದ ಸಾವಿರ ಮಂದಿ ಇರ್ಲಾಕ, ನಮ್ಮಿಂದ ಸಾವಿರ ಮಂದಿ ಇರ್ತಾರ.
ಹಾ
ಅವರಿಂದ ಬಂದ ನಮಗೆ ಹೇಳಿರ್ತಾನ, ನಮ್ಮಿಂದ ಬಂದ ಅವ್ರಿಗೆ ಹೇಳಿರ್ತಾನ.
ಹೌದ್
ಅವೆಲ್ಲ ಬೇಕಾಗಿಲ್ಲ, ಅವೇನೋ ಮಾತಾಡೋ ಕೆಲಸ ಇಲ್ಲ.
ಹೌದ್.
ಅದಕ್ಕೆ ಒಂದು ಸತ್ಯ ಸುಂದರವಾದ ಚಾಲ ಹಾಡುಂತಮ್ಮ.